ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಾಂಗ್ರೆಸ್ನ ಭೂಗತ ಲೋಕದ ಕನೆಕ್ಷನ್, ದೇಶ ವಿರೋಧಿ ಕ್ರಿಮಿನಲ್ಗಳ ಜೊತೆ ಇವರಿಗೆ ಇರೋ ಸಂಬಂಧ, ಪ್ರತಿಯೊಂದು ಕ್ಷೇತ್ರದಲ್ಲೂ ಇವರು ನಡೆಸೋ ಭ್ರಷ್ಟಾಚಾರ, ಅದರ ಜೊತೆ ED, CBI ತನಿಖಾ ಸಂಸ್ಥೆಗಳು, ಅದೇ ರೀತಿ IT ರೀತಿಯ ಆರ್ಥಿಕ ಸಂಸ್ಥೆಗಳ ದುರುಪಯೋಗ, ಇವೆಲ್ಲವನ್ನ ಕೂಡ modi ಜಗತ್ತಿನ ಮುಂದೆ ಬಿಚ್ಚಿಟ್ಟಿದ್ದಾರೆ. ನಿಜವಾಗಿಯೂ modi ಸ್ಫೋಟಕ ಸತ್ಯವನ್ನು ಭಾರತೀಯರ ಮುಂದೆ ಹೇಳಿದ್ದಾರೆ. ಈ ಸತ್ಯ ಒಂದು ಮಟ್ಟಿಗೆ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡ್ತಾ ಇದೆ. ಅಯ್ಯೋ, ನಾನು ಇಲ್ಲಿ ಹೇಳ್ತಾ ಇರೋದು ಪ್ರಧಾನಿ narendra modi ಬಗ್ಗೆ ಅಲ್ಲ, IPLನ ಸೃಷ್ಟಿಕರ್ತ ಖ್ಯಾತ ಉದ್ಯಮಿ lalit modi ಹೊರಬಿಟ್ಟಿರೋ ಸ್ಫೋಟಕ ಸತ್ಯಗಳ ಬಗ್ಗೆ. raj shamani ಅನ್ನೋ ಖ್ಯಾತ ಯೂಟ್ಯೂಬರ್ ನಡೆಸೋ ಪಾಡ್ಕಾಸ್ಟ್ ಶೋನಲ್ಲಿ lalit modi ಒಳಗೆ ಇದ್ದದ್ದನ್ನೆಲ್ಲ ಮನಬಿಚ್ಚಿ ಮಾತಾಡಿದ್ದಾರೆ. ಸುಮಾರು 2 ಗಂಟೆಗಳಷ್ಟು ಇರೋ ಈ ಸಂದರ್ಶನ ರಾಜಕೀಯ ವಲಯ ಮತ್ತು cricket ವಲಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. 45 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರೋ ಯೂಟ್ಯೂಬ್ ಚಾನಲಲ್ಲಿ ಈ ಕಾರ್ಯಕ್ರಮ ಬಂದಿದೆ. lalit modi ಈ ಮೂಲಕ congress ಬಂಡವಾಳವನ್ನು ಬಯಲು ಮಾಡಿದ್ದಾರೆ. 60 ವರ್ಷ ವಯಸ್ಸಾಗಿರೋ ಈ lalit modi ಈಗ ಭಾರತದಲ್ಲಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಭಾರತಕ್ಕೆ ಬರೋ ಪರಿಸ್ಥಿತಿಯಲ್ಲೂ ಇಲ್ಲ, ಯಾಕಂದರೆ ಈತನಿಗೆ ಬಂಧನದ ಭಯ ಕಾಡ್ತಾ ಇದೆ. ರಾತ್ರೋರಾತ್ರಿ ಲಂಡನ್ಗೆ ಪರಾರಿಯಾಗಿದ್ದ lalit modi ವಿದೇಶದಿಂದನೇ ಈ ಸಂದರ್ಶನ ಕೊಟ್ಟಿದ್ದಾರೆ. ಇಡೀ ಸಂದರ್ಶನ ನೋಡಿದರೆ ನೀಟಾಗಿ ಅರ್ಥ ಆಗುತ್ತೆ ಲಲಿತ್ ಮೋದಿಯ ವಿರುದ್ಧ ಯಾವ ತರಹದ ಷಡ್ಯಂತ್ರಗಳು ನಡೆದವು ಅಂತ. IPLನ ಮೂಲಕ BCCIನ ಖಜಾನೆಯನ್ನು ತುಂಬಿಸಿ ಕುಬೇರನನ್ನಾಗಿ ಮಾಡಿದ್ದ ಲಲಿತ್ ಮೋದಿಯನ್ನ ಹೇಗೆ ಆಚೆ ಹಾಕಿದ್ರು, congress ಹೇಗೆಲ್ಲ ಕಪಟ ನಾಟಕ ಆಡಿತ್ತು, ಇವೆಲ್ಲವನ್ನ ನೀವು ಆ ಸಂದರ್ಶನ ನೋಡಿದರೆ ಖಂಡಿತ ಅರ್ಥ ಆಗುತ್ತೆ. lalit modi ಇಲ್ಲದೆ ಇದ್ದಿದ್ರೆ ಭಾರತದಲ್ಲಿ IPL ಅನ್ನೋ ಶ್ರೀಮಂತ cricket ಲೀಗ್ ಇರ್ತಾನೆ ಇರಲಿಲ್ಲ. IPL ಇಡೀ ಪ್ರಪಂಚದಲ್ಲೇ ಹೆಸರುವಾಸಿ, ಜೊತೆಗೆ ಆರ್ಥಿಕ ಕ್ರಾಂತಿ ಕೂಡ. ಇವತ್ತು ಲೀಗಲ್ ಬೆಟ್ಟಿಂಗ್ ಬರೋದ್ರ ಹಿಂದೆ ಕೂಡ IPL ಮತ್ತೆ lalit modi ಪಾತ್ರ ಖಂಡಿತ ಇದೆ. ಈ 10 ವರ್ಷದಲ್ಲಿ ಕಾಂಗ್ರೆಸ್ಗೆ ಅಧಿಕಾರ ಸಿಕ್ಕಿದ್ದಿದ್ರೆ ಇಷ್ಟೊತ್ತಿಗೆ lalit modi ಜೀವಂತವಾಗಿ ಇರ್ತಿದ್ರ ಅನ್ನೋ ಪ್ರಶ್ನೆ ಕಾಡುತ್ತೆ. IPLನ ಹಿಂದೆ ಇಲೀಗಲ್ ಬೆಟ್ಟಿಂಗ್, ಅದರ ಜೊತೆ ಅಂಡರ್ವರ್ಲ್ಡ್ನ ಪಾತ್ರಗಳು, ಇದೆಲ್ಲದರ ಜೊತೆಗೆ congress ಕೂಡ ಒಂದು ಪ್ರಮುಖ ಪಾತ್ರ ವಹಿಸಿತ್ತು. ಗೆಳೆಯರೆ, lalit modi ಮಾತಾಡಿದ ಬಹಳಷ್ಟು ಮುಖ್ಯವಾದ ವಿಷಯ ಮಾತ್ರ ನಿಮಗೆ ಹೇಳ್ತೀನಿ. dawood ಇಬ್ರಾಹಿಂ ಬಗ್ಗೆ ಮಾತಾಡಿರೋ ವಿಚಾರ, ಅದಾದ ನಂತರ ಶಶಿ ತರೂರ್ ಹಾಗೆ ಇಟಲಿಯ ರಾಣಿ ಸೋನಿಯಾ ಗಾಂಧಿ ಬಗ್ಗೆ ಹೇಳಿರೋ ಸ್ಫೋಟಕ ಸತ್ಯಗಳು. ಗೆಳೆಯರೆ, lalit modi ದೇಶವನ್ನು ಬಿಟ್ಟು ಪರಾರಿಯಾದ ಅಥವಾ ಓಡಿ ಹೋದ ಅಂತ ಒಂದು ಕತೆ ಸೃಷ್ಟಿಯಾಗುತ್ತೆ. ನಿಜ, ಇದು ಕಟ್ಟು ಕತೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಈ ಸಂದರ್ಶನ ನೋಡಿ. lalit modi ಭಾರತವನ್ನು ಬಿಟ್ಟು ಲಂಡನ್ಗೆ ಹೋಗಿದ್ದು 2013ರಲ್ಲಿ. ಇದನ್ನು ನೆನಪಿಟ್ಕೊಳ್ಳಿ, ಕೊನೆಯಲ್ಲಿ ಹೇಳ್ತೀನಿ ಯಾಕೆ ಅಂತ. 2010ರಲ್ಲಿ IPL league ಶುರು ಮಾಡಿ ಕೇವಲ ಭಾರತದಲ್ಲಿ ಅಲ್ಲ ರೀ, ಇಡೀ ಜಗತ್ತಿನಲ್ಲೇ ಹೆಸರುವಾಸಿಯಾಗ್ತಾರೆ.
ದೇಶದ ಒಬ್ಬ ಸೆಲೆಬ್ರಿಟಿ ಆಗ್ತಾರೆ. BCCIಗೆ ಹಣದ ಹೊಳೆ ಹರಿಯೋಕೆ ಶುರುವಾಗುತ್ತೆ. ಕಾಂಗ್ರೆಸ್ಗೆ ಇದರ ಮೇಲೆ ಕಣ್ಬೀಳುತ್ತೆ. ತಾನು ಇದರ ಪ್ರಭುತ್ವ ಪಡಿಬೇಕು, ಲಲಿತ್ ಮೋದಿಯನ್ನ ಇದರಿಂದ ದೂರ ಮಾಡಬೇಕು ಅಂತ ಎಲ್ಲ ಸಂಚನ್ನ ರೂಪಿಸುತ್ತೆ congress. ಇದರ ನಡುವೆ ಬಹಳಷ್ಟು congress ರಾಜಕಾರಣಿಗಳಿಗೆ ಒಂದೊಂದು ಒಂದೊಂದು ಫ್ರಾಂಚೈಸಿ ಖರೀದಿಸೋ ಆಸೆ ಹುಟ್ಟುತ್ತೆ. ಅದರಲ್ಲೂ ಸ್ಟೈಲಿಶ್ ರಾಜಕಾರಣಿ, ಹೆಣ್ಣು ಮಕ್ಕಳ ಪಾಲಿಗೆ ರೋಮಿಯೋ ಅಂತ ಕರೆಸಿಕೊಳ್ಳೋ ಕಾಂಗ್ರೆಸ್ನ ಶಶಿ ತರೂರ್ ಇದ್ದಾರಲ್ಲ, ಅವರ ಕಣ್ಣು ಕೇರಳದ Kochi tuskers ಮೇಲೆ ಹೋಗುತ್ತೆ. ಶಶಿ ತರೂರ್ ಆ ಫ್ರಾಂಚೈಸಿಯ ಮಾಲೀಕ ಖಂಡಿತ ಅಲ್ಲ. ಆದರೆ ತಮ್ಮ ಪತ್ನಿ ಸುನಂದಾ ಪುಷ್ಕರ್ಗೆ ಆ ಫ್ರಾಂಚೈಸಿಯಲ್ಲಿ 25% ಪ್ರಾಫಿಟ್ ಶೇರ್ ಕೊಡು ಅಂತ ಲಲಿತ್ ಮೋದಿಗೆ ಧಮಕಿ ಹಾಕ್ತಾರೆ. lalit modi ಅದಕ್ಕೆ ಒಪ್ಪದೇ ಇದ್ದಾಗ ನಿನ್ನ ಮೇಲೆ ED ದಾಳಿ ಮಾಡಿಸ್ತೀನಿ, IT raid ಮಾಡಿಸ್ತೀನಿ, ನಿನ್ನನ್ನು ಒಳಗೆ ಹಾಕಿಸ್ತೀನಿ, ನಿನ್ನನ್ನು ಜೈಲಿಗೆ ಕಳಿಸಿ ಬರ್ಬಾದ್ ಮಾಡ್ತೀನಿ ಅಂತ ಹೆದರಿಸ್ತಾನೆ. ಅದಕ್ಕೂ lalit modi ತಲೆ ಕೆಡಿಸಿಕೊಳ್ಳಲ್ಲ. ಆಗ ಕಾಂಗ್ರೆಸ್ನ ಇಟಲಿಯ ಅಧಿದೇವತೆ ಸೋನಿಯಾ ಗಾಂಧಿ ಮೂಲಕ ಧಮಕಿ ಹಾಕಿಸಲಾಗುತ್ತೆ. ದೆಹಲಿಯ ಜನಪಥ್ ನಿವಾಸದಿಂದ ಬೆದರಿಕೆ ಕರೆ ಬರುತ್ತೆ. BCCIನ ಆಗಿನ ಚೀಫ್ ಆಗಿದ್ದ ಶಶಾಂಕ್ ಮನೋಹರ್ ಮೂಲಕ ಒತ್ತಡ ಹಾಕಿಸ್ತಾರೆ, ಬ್ಲ್ಯಾಕ್ ಮೇಲ್ ಮಾಡಿ ಸಹಿ ಹಾಕಿಸ್ತಾರೆ. ಅದಾದ ನಂತರ ಲಲಿತ್ ಮೋದಿಯನ್ನ 3 ವರ್ಷ ಕೂಡ ಕಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಈ ಪಕ್ಷದಲ್ಲಿ ಇರೋರೆಲ್ಲ ಕಾಡ್ತಾರೆ. BCCIನಿಂದ ಲಲಿತ್ ಮೋದಿಯನ್ನ ವಜಾ ಮಾಡ್ತಾರೆ. ಅದು ಸಾಲದು ಅಂತ ಆಜೀವ ನಿಷೇಧ ಹೇರ್ತಾರೆ. ನಂತರ ಈತ ಎಲ್ಲಿ ಸತ್ಯವನ್ನ ಬಾಯಿ ಬಿಡ್ತಾನೋ ಅಂತ lalit modi ಮೇಲೆ ED ದಾಳಿ ಮಾಡಿಸೋಕೆ ಪ್ಲಾನ್ ಆಗತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಜೀವ ಭಯ ಮತ್ತೆ ಜೈಲು ಭಯದಿಂದ ಲಂಡನ್ಗೆ ಪರಾರಿಯಾಗ್ತಾರೆ. ಇದು ನಾನು ಹೇಳಿದ್ದಲ್ಲ ಗೆಳೆಯರೆ, lalit modi ಬಿಚ್ಚಿಟ್ಟಿರೋ ಸತ್ಯ. ನಾನು ತಪ್ಪಿತಸ್ಥ ಅಂತನೋ ಕ್ರಿಮಿನಲ್ ಅಂತಾನೋ ಓಡಿ ಹೋಗಿಲ್ಲ. ಜೀವ ಭಯದಿಂದ ದೇಶ ಬಿಟ್ಟಿದ್ದೇನೆ. ಯಾವುದೇ ಸಮಯದಲ್ಲಾದರೂ ದೇಶಕ್ಕೆ ಬರೋಕೆ ನಾನು ಸಿದ್ಧ ಅಂತ lalit modi ಹೇಳಿದ್ದಾರೆ. ಇದರ ಮಧ್ಯೆ dawood ಇಬ್ರಾಹಿಂ ಕಡೆಯಿಂದ ಅನುಭವಿಸಿರೋ ಜೀವ ಭಯದ ವಿಷಯವನ್ನು ಕೂಡ ಹೇಳ್ಕೊಂಡಿದ್ದಾರೆ. ನನ್ನ ಮೇಲೆ ಯಾವುದೇ ಲೀಗಲ್ ಕೇಸ್ ಕೂಡ ಇರಲಿಲ್ಲ. ನನಗೆ ಜೀವ ಭಯ ಇದ್ದಿದ್ರಿಂದ ದೇಶವನ್ನು ಬಿಟ್ಟೆ ಅಷ್ಟೇ. ನಿರಂತರವಾಗಿ dawood ನನ್ನನ್ನು ಕೊಲ್ತೀನಿ ಅಂತ ಬೆದರಿಕೆನ ಹಾಕ್ತಾನೆ. IPLನಲ್ಲಿ ಬೆಟ್ಟಿಂಗ್, ಫಿಕ್ಸಿಂಗ್, ಕರಪ್ಷನ್ ತರೋಕೆ ಒತ್ತಡ ಹಾಕ್ತಾ ಇದ್ದ. ಆದರೆ ನಾನು ಅದಕ್ಕೆ ಒಪ್ಪಲಿಲ್ಲ. ಆಗ ನನ್ನನ್ನು ಕೊಲ್ಲೋ ಸಂಚುಗಳು ಶುರುವಾದವು. ಆಗ ಬೆಟ್ಟಿಂಗ್ ಇಲ್ಲೀಗಲ್ ಆದರೂ dawood ತಾನಿರೋ ಜಾಗದಿಂದಲೇ ಕುತ್ಕೊಂಡು ಬೆಟ್ಟಿಂಗ್ ಆಡಿಸ್ತಾ ಇದ್ದ. ಆಗಲೇ 2 ಬಿಲಿಯನ್ಗೂ ಹೆಚ್ಚು ಹಣ ಜೂಜಲ್ಲಿ ಬಳಕೆ ಆಗ್ತಾ ಇತ್ತು. ಎಲ್ಲವನ್ನು dawood ಕಂಟ್ರೋಲ್ ಮಾಡ್ತಾ ಇದ್ದ. 4 ಬಾರಿ ನನ್ನನ್ನು ಕೊಲ್ಲೋ ಪ್ರಯತ್ನ ಕೂಡ ನಡೀತು. ಒಂದು ಸಲ dawood ಶಿಷ್ಯ ಛೋಟಾ ಶಕೀಲ್ ಹೇಳಿಕೆಯನ್ನ ಕೊಟ್ಟಿದ್ದ, ಲಲಿತ್ ಮೋದಿಯನ್ನ ಕೊಲ್ಲೋಕೆ ಪ್ರಯತ್ನವನ್ನ ನಾವು ಮಾಡಿದ್ವಿ ಅಂತ. ಒಂದು ಸಲ ನನ್ನ ಮಗನನ್ನ ಕಿಡ್ನಾಪ್ ಕೂಡ ಮಾಡಿಸ್ತಾರೆ ಈ dawood ಗ್ಯಾಂಗ್. ಇಂಥ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಯಾವುದೇ ತಪ್ಪನ್ನ ನಾನು ಮಾಡಿಲ್ಲ. ಜೀವಭಯದಿಂದ ಜೀವ ಉಳಿಸಿಕೊಳ್ಳೋಕೆ ದೇಶವನ್ನು ಬಿಟ್ಟು ಬಂದಿದ್ದೀನಿ. ಇದನ್ನ lalit modi ಹೇಳಿಕೊಂಡಿದ್ದಾರೆ. ಮುಂಬೈ ಪೊಲೀಸ್ ಆಫೀಸರ್ಗಳೇ ಲಲಿತ್ ಮೋದಿಗೆ ಹೇಳಿದ್ರಂತೆ, ಇನ್ಮುಂದೆ ನಾವು ನಿಮ್ಮನ್ನ ಕಾಪಾಡೋಕೆ ಆಗಲ್ಲ, ನಿಮ್ಮ ಜೀವ ನೀವು ಉಳಿಸಿಕೊಳ್ಳಿ ಅಂತ. ಜಾಸ್ತಿ ಅಂದರೆ 12 ಗಂಟೆಗಳ ಕಾಲ ನಾವು ಕಾಪಾಡಬಹುದು, ಅದಾದ ಮೇಲೆ ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ.
ಅಂದರೆ ಯೋಚನೆ ಮಾಡಿ ಗೆಳೆಯರೆ, ಇದರ ಹಿಂದೆ ಯಾರ್ಯಾರು ಇರಬಹುದು, ಯಾಕೆ ಇರಬಹುದು ಅನ್ನೋದನ್ನು ಅಲ್ಲೇ ನಿಮಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ಪೊಲೀಸರೇ ಇದನ್ನೆಲ್ಲ ಹೇಳ್ತಾರೆ ಅಂದರೆ.
ಇವರಿಗೆ ಹೇಳಿದ್ರಂತೆ. ಇದು lalit modi ಅನುಭವಿಸಿರೋ ನರಕ. ಇವೆಲ್ಲ ಆಗಿರೋದು Congress ಅಧಿಕಾರದ ಅವಧಿಯಲ್ಲಿ ನಡೆದಿರೋದು.
ಯಾಕಂದರೆ 2013ರಲ್ಲೇ lalit modi ಭಾರತವನ್ನು ಬಿಟ್ಟು ಲಂಡನ್ಗೆ ಹೊರಟೋಗಿರ್ತಾರೆ.
ಆದರೆ lalit modi ಪರಾರಿ ಆಗೋಕೆ narendra modi ಕಾರಣ ಅಂತ ಅವರ ತಲೆಗೆ ಕಟ್ಟೋ ಪ್ರಯತ್ನ Congress ಮಾಡಿತ್ತು. ಸುಷ್ಮಾ ಸ್ವರಾಜ್ ಮೇಲೆ ಆಪಾದನೆ ಮಾಡಿದ್ರು. ಈಗ lalit modi ಭಾರತಕ್ಕೆ ಬಂದರೆ, ಕೋರ್ಟ್ನಲ್ಲಿ ಸತ್ಯ ಹೇಳ್ತಾ ಇದ್ರೆ, ಈ ಶಶಿ ತರೂರ್ ಮತ್ತೆ ಸೋನಿಯಾ ಗಾಂಧಿ ಸೋತು ಅಲ್ಲ ಸೋನಿಯಾ ಗಾಂಧಿ ಇದ್ದಾರಲ್ಲ, ಇವರೆಲ್ಲರೂ ಬರಬಾರದ ಕಾಯಿಲೆ ಆಗ ಶುರು ಆಗುತ್ತೇನೋ ಮೋಸ್ಟ್ಲಿ. ಅದಕ್ಕೋಸ್ಕರನಾದರೂ lalit modi ಭಾರತಕ್ಕೆ ಬರಲೇಬೇಕು. ನಿಮಗೆ ಏನನ್ಸುತ್ತೆ ಗೆಳೆಯರೆ? ಹಾಗೇನೆ ಇನ್ನೊಂದು ವಿಷಯವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಕಾಂಗ್ರೆಸ್ನ ಕಪಟ ನಾಟಕಗಳು ಒಂದಲ್ಲ ಎರಡಲ್ಲ, ಬಿಚ್ಚಿಡ್ತಾ ಹೋದರೆ ಅದನ್ನು ಒಂದು 50 ಬುಕ್ಕನ್ನು 100 ಬುಕ್ಕನ್ನು ಮಾಡಬಹುದು, ಅಷ್ಟಾಗಿ ಇದೆ. ಅದಕ್ಕಾಗಿ ಒಂದೊಂದೇ ವಿಡಿಯೋವನ್ನು ಅವಾಗವಾಗ ಮಾಡ್ತಾ ಇರ್ತೀವಿ, ಅದನ್ನು ನೀವು ನೋಡ್ತಾ ಇರಿ.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರ್ತಕ್ಕಂತಹ ಏನು ಹಿಂಸಾಚಾರ ಇದೆ, ಅದನ್ನು ಅಣ್ಣ rahul gandhi ಕೂತ್ಕೊಂಡು ಸಂಸತ್ನಲ್ಲಿ ಏನೂ ಮಾತಾಡೋದೇ ಇಲ್ಲ. ಇವತ್ತು ಅಂದರೆ ನಿನ್ನೆ ಏನು ಪ್ರಿಯಾಂಕಾ ಗಾಂಧಿ ಹೋದ್ರಲ್ಲ, ಪ್ರಿಯಾಂಕಾ ಗಾಂಧಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಲ್ಲಿ ಮಾತಾಡಿದ್ದು ಯಾವ ವಿಷಯ? ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಹಿಂಸಾಚಾರ ಆಗ್ತಿದೆ, ಅದರ ಬಗ್ಗೆ ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ಮಾತಾಡಬೇಕು ಅಂತ. ಹೇಗಿದೆ ನೋಡ್ರಿ ನಾಟಕಗಳು.
ಈ ಒಂದು ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಅದರಲ್ಲೂ lalit modi ಭಾರತಕ್ಕೆ ಬರಬೇಕೋ ಬೇಡವೋ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಕಾಂಗ್ರೆಸ್ನ ಇನ್ನೊಂದು ಮುಖವನ್ನು ಭಾರತೀಯರ ಮುಂದೆ ಬಿಚ್ಚಿಟ್ಟ lalit modi ಹೇಳಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.